ಈಗ ಶೂಟಿಂಗ್ ಹೋಗಿದ್ರ ಸರ್ ಈ ಸಿನಿಮಾದು? ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಶೂಟಿಂಗ್ ಹೋಗಿದ್ರ?
ಎಲ್ಲ ಹೋಗಿದ್ದೆ. ಅಂದರೆ ಕಡಿಮೆ. ನಾನು ಏನಂದರೆ ಈಗ ಮೈಸೂರಲ್ಲಿದ್ದರೆ ಒಂದು ದಿವಸ ಮೈಸೂರಿಗೆ ಹೋಗಿ ಬರ್ತಾಯಿದ್ದೆ, ಮಡಿಕೇರಿಯಲ್ಲಿ ಇದ್ದರೆ ಮಡಿಕೇರಿಗೆ ಹೋಗಿ ಬರ್ತಾಯಿದ್ದೆ.
ಓಕೆ
ಹಿಂಗೆ ಒಂದೊಂದು ದಿವಸ ಒಂದೊಂದು ಕಡೆಗೆ ಒನ್ ಡೇ ಹೋಗಿ ಬಂದಿದ್ದೀನಿ.
ಸರ್, ಈಗ ನಿಮ್ಮದು ರಾಜಕೀಯ ಆ ಕಡೆ ಎಲ್ಲ, ಈ ಸಿನಿಮಾ ಇಂಟ್ರೆಸ್ಟ್ ಹೇಗೆ ಬಂತು ಸರ್?
ಮ ಫಸ್ಟು ಸಿನಿಮಾನೇ, ಆಮೇಲೆ ರಾಜಕಾರಣಕ್ಕೆ ಇದು ಹೋಗಿದ್ದು. ಫಸ್ಟ್ ಶುರು ಆದಮೇಲೆ ರಾಜಕೀಯಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಎಮ್ ಎಲ್ ಎ ಟಿಕೆಟ್ ಬಂತು.
ಅಂದರೆ ಈ ಸಿನಿಮಾ ಶುರು ಆಗ್ತಾ ಮಧ್ಯದಲ್ಲಿ ಮಧ್ಯದಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದವರು.
ಆಮೇಲೆ ಹೋದ್ವಿ. ರಾಜಕೀಯದಲ್ಲಿ ಮೊದಲಿಂದ ಇದ್ವಿ, ಅಂದರೆ ಸಿನಿಮಾ ಮಾಡಿದ ಮೇಲೆ ನಾವು ಟಿಕೆಟ್ ಬಂದಿದ್ದು ನಮಗೆ.
ಈ ಪ್ರಮೋದ್, ಪೃಥ್ವಿ ಇವ್ರನ್ನೆಲ್ಲ ನೋಡಿದಾಗ ಛೇ ನನಗೂ ಆ್ಯಕ್ಟ್ ಮಾಡಬೇಕು ಅಂತ ಅನ್ಸಿಲ್ವ ಸರ್ ನಿಮಗೆ ಶೂಟಿಂಗ್ ಹೋದಾಗ?
ಹಂಗೆ ಮಾಡಬೇಕಾಗಿದ್ದರೆ ನಾನು ಪ ಒಂದು ಹದಿನೆಂಟು ವರ್ಷಕ್ಕೆ ಹಿಂದೆಯೇ ಮಾಡಬೇಕಿತ್ತು. ಹೀರೋ ಪಾತ್ರ ಆಲ್ರೆಡಿ ನನಗೆ ಬಂದಿತ್ತು,
ಓಕೆ, ಹೌದಾ? ಹಾಂ, ಹಾಗಾದರೆ ನೀವು ಶೂಟಿಂಗ್ ಹೋದಾಗ ಅವ್ರಿಗೆ ಹೇಳಿರ್ಬೋದಲ್ಲ, ಈ ಸೀನಿಗೆ ಸ್ವಲ್ಪ ಹೀಗೆ ಮಾಡು,
ಮಾಡಲಿಲ್ಲ ಅಷ್ಟೇ.
ಛೇ ಛೇ ಛೇ,
ಇಲ್ಲ, ಅವೆಲ್ಲ ನಾನೇನು ಹೇಳಕ್ಕೆ ಬಂದಿಲ್ಲ.
ಆ ಥರ ಏನು ಹೇಳಿಲ್ವಾ?
ಪಾಪ ಯಾವತ್ತೂ ಮಾತಾಡಲ್ಲ
ಅವೆಲ್ಲ
ಹೌದಾ?
ಪ್ರೊಡ್ಯೂಸರು, ಒಳ್ಳೆ ಪ್ರೊಡ್ಯೂಸರು. ಅಂದರೆ ಈ ಸಿನಿಮಾಗೆ ಏನು ಬೇಕು ಎಲ್ಲ ಮಾಡೋಣ ಅಂತ ಹೇಳಿ ಎಷ್ಟು ಎಷ್ಟು ಖರ್ಚು ಮಾಡಿದ್ದಾರೆ.
ನಾವು ಪ್ರಮೋದ್ಗೆ ಹೇಳ್ತಾ ಇದ್ದೆ, ಸರ್ ನೀವು ಒಂದು ಸ್ವಲ್ಪ ಇದರಲ್ಲಿ ಇನ್ವಾಲ್ವ್ ಆಗಿ ಒಂದು ಸ್ವಲ್ಪ ನೀಟಾಗಿ ನೋಡಿ ಇದು ಮಾಡಿ, ಸಿನಿಮಾ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಇದ್ದೆ.
ಹಾಂ ಹಾಂ ಸಿನಿಮಾ ಸಿನಿಮಾಗೆ ಎಲ್ಲ ರೆಡಿ ಫುಲ್ ಚೆನ್ನಾಗಾಗಕ್ಕೆ ಅಂತ ತುಂಬ ಒಳ್ಳೆ ಪ್ರೊಡ್ಯೂಸರ್ ಅಮ್ಮ.
ಓಕೆ.
ಹ್ಞೂ
ಬಟ್ ಪ್ರಮೋದಿಗೆ ಯಾವಾಗ ಕಾಲ್ ಮಾಡಿದ್ರು, ಮೇಡಮ್ ನಾನು ಫ್ರೀ ಇಲ್ಲ, ಬ್ಯುಸಿ ಇದ್ದೀನಿ, ನನ್ನ ಕಾಲ್ ಶೀಟ್ ಸಿಕ್ಕಾಪಟ್ಟೆ ಇದೆ ಅಂತ ಯಾವಾಗಲೂ ಹೇಳೋರು. ಹೆಂಗೆ ಸಿಕ್ಕಿದ್ರು ಸರ್ ಇವ್ರನ್ನ?
ಅದೇ ಆ ಟೈಮಲ್ಲಿ ಒಂಚೂರು.
ಇಲ್ಲ, ಆ ಟೈಮಲ್ಲಿ ಡೈರೆಕ್ಟ್ರು ಫೋನ್ ಮಾಡಿದಾಗ ಒಂದು ನಾಲ್ಕೈದು ಒಂದು ನಾಲ್ಕೈದು ಒಂದು ನಾಲ್ಕೈದು ಸಲ ಮಾಡಿದ್ದೀವಿ. ಸರ್ ಇಲ್ಲಿ ಅಲ್ಲಿ ಶೂಟಿಂಗ್ ಇದೆ, ಇಲ್ಲಿ ಶೂಟಿಂಗ್ ಇದೆ, ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಲಾಸ್ಟ್ ಒಂದು ದಿವಸ ನಮ್ಮ ಆಫೀಸ್ಗೆ ಬಂದು ಓಕೆ ಕತೆ ಕೇಳಿದ್ಮೇಲೆ ಎಲ್ಲ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು.
ಹೌದು ಹೌದು, ಅದು ಕತೆಗಿರೋ ತಾಕತ್ತು, ಆಮೇಲೆ ಪ್ರೊಡಕ್ಷನ್ ಬಗ್ಗೆ ಕೇಳ್ಕೊಂಡು ತಿಳ್ಕೊಂಡೆ, ಖಂಡಿತ ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ ಅನ್ನಿಸ್ತು. ಇವತ್ತು ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ ಅಕಸ್ಮಾತ್ ಮಾಡದೆ ಹೋಗಿದ್ರೆ ಈ ಸಿನಿಮಾನ.